ನಮಸ್ಕಾರ ವೀಕ್ಷಕರೇ, star seventy four ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಗಾಜಾ ಮೇಲೆ ಇಸ್ರೇಲ್ ನಡೆಸಿದ ಘೋರ ದಾಳಿ ಖಂಡಿಸಿ ಪ್ರತಿಭಟನೆ. ಗಾಜಾ ಮೇಲೆ ಇಸ್ರೇಲ್ ನಡೆಸಿದ ಘೋರ ದಾಳಿಯನ್ನು ಖಂಡಿಸಿ AIKKMS ಧಾರವಾಡ ಜಿಲ್ಲಾ ಸಮಿತಿ ವತಿಯಿಂದ ಎನ್ ಟಿ ಟಿ ಸತ್ಯರ ಸನ್ಮತಿ ರಸ್ತೆಯಲ್ಲಿ ಪ್ರತಿಭಟನಾ ಪ್ರದರ್ಶನ ನಡೆಯಿತು. ಗಾಜಾದಲ್ಲಿ ಇಸ್ರೇಲ್ ನಡೆಸಿದ ನರಮೇಧದ ಘೋರ ಕೃತ್ಯವನ್ನು ಒಕ್ಕೊರಲಿನಿಂದ ಖಂಡಿಸಬೇಕು. ಪ್ರಪಂಚಾದ್ಯಂತ ಪ್ರಾಮಾಣಿಕ ಚಿಂತನೆಯ, ಪ್ರಜಾಪ್ರಭುತ್ವ ಮನಸ್ಸಿನ ಜನತೆ ಸಾಮ್ರಾಜ್ಯಶಾಹಿಯ ಈ ಅನಾಗರಿಕ ಕೃತ್ಯವನ್ನು ನೋಡಿ ಆಘಾತಗೊಳ್ಳಲಿದ್ದಾರೆ. ಅದರ ವಿರುದ್ಧ ಪ್ರತಿಭಟನೆಯು ಧ್ವನಿಯನ್ನು ಎತ್ತುತ್ತಿದ್ದಾರೆ. AIKKMS ಅಖಿಲ ಭಾರತ ಸಮಿತಿ ಕರೆಯ ಮೇರೆಗೆ ನಿ- ಇಂದು ಧಾರವಾಡದಲ್ಲಿ AIKMS ಕಚೇರಿಯ ಎದುರು ಗಾಜಾದ ಮೇಲೆ ನಡೆದ ನರಮೇಧದ ಈ ಮತ್ತು ಅದಕ್ಕೆ ಬೆಂಬಲವಾಗಿರುವ ಅಮೆರಿಕ ಸಾಮ್ರಾಜ್ಯಶಾಹಿಯ ಈ ಘೋರ ಕೃತ್ಯದ ವಿರುದ್ಧ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷರಾದ ದೀಪಾ ಧಾರವಾಡ, ಜಿಲ್ಲಾ ಕಾರ್ಯದರ್ಶಿ ಶರಣು ಗೋವನ್ವರ್, ರಾಜ್ಯ ಉಪಾಧ್ಯಕ್ಷರಾದ ಲಕ್ಷ್ಮಣ್ ಜಡಗನ್ನವರ್, ಎಸ್ ಎನ್ ಸ್ವಾಮಿ, ಗೋವಿಂದ್ ಬಳ್ಳಾರಿ, ಮಲ್ಲನಗೌಡ, ಹನುಮೇಶ್ ಹುಡೇದ್ ಮುಂತಾದವರು ಉಪಸ್ಥಿತರಿದ್ದರು.
ಗಾಜಾದಲ್ಲಿ ನಡೆಯುತ್ತಿರುವ ನರಮೇಧವನ್ನು ಖಂಡಿಸಿ, ಖಂಡಿಸಿ. Down with imperialism, down with! Down with imperialism, down with!
ಬೇಕೇ ಬೇಕು. ಗಾಜಾದಲ್ಲಿ ನಡೆಯುತ್ತಿರುವ ನರಮೇಧವನ್ನು ಖಂಡಿಸಿ, ಖಂಡಿಸಿ. ಗಾಜಾದಲ್ಲಿ ನಡೆಯುತ್ತಿರುವ ನರಮೇಧವನ್ನು ಖಂಡಿಸಿ, ಖಂಡಿಸಿ. ಅಮೆರಿಕದ ಸಾಮ್ರಾಜ್ಯವಾದವನ್ನು ಧಿಕ್ಕರಿಸಿ, ಧಿಕ್ಕರಿಸಿ. ಇನ್ಕಿಲಾಬ್ ಜಿಂದಾಬಾದ್.